ಹೊಯ್ಸಳರು ಕರ್ನಾಟಕದಲ್ಲಿ ಕಟ್ಟಿದಂತಹ ಐದು ಅತಿ ದೊಡ್ಡ ಅಥವಾ ಅತಿ ವಿಶಾಲವಾದ ಗುಡಿಗಳು ಯಾವುದು ಅಂದರೆ, ಒಂದು ಬೇಲೂರಿನ ಚೆನ್ನಕೇಶವ ದೇಗುಲ, ಹಳೆಬೀಡಿನ ಹೊಯ್ಸಳೇಶ್ವರ ದೇಗುಲ, ಹರಿಹರದ ಹರಿಹರೇಶ್ವರ ದೇಗುಲ ಮತ್ತು ಸೋಮನಾಥಪುರದ ಕೇಶವ ದೇಗುಲ ಹಾಗೂ ಮತ್ತೊಂದು ನಮ್ಮ Chikmagalur ಜಿಲ್ಲೆನಲ್ಲಿರುವಂತಹ ಬೆಳವಾಡಿಯ ವೀರನಾರಾಯಣ ದೇಗುಲ. ಈ ಐದು ಗುಡಿಗಳಲ್ಲಿ ಇವತ್ತಿಗೆ ನಾನು ನಿಮಗೆ ತೋರ್ಸೋಕ್ಕೆ ಅಂತ ಬಂದಿರುವಂಥ ಈ ಒಂದು ಸ್ಥಳ ಬಂದು ಬೆಳವಡಿನಲ್ಲಿರುವಂತಹ ವೀರನಾರಾಯಣ ದೇಗುಲ. ಇನ್ನು ಈ ದೇಗುಲದ ಒಂದು ಇತಿಹಾಸವನ್ನೇನಾದ್ರು ನಾವು ನೋಡೋದಾದರೆ, ಇದನ್ನು ಒಂದು ಸಾವಿರದ ಇನ್ನೂರನೇ ಇಸ್ವಿನಲ್ಲಿ ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ಕಟ್ಟಿರೋದು ಅಂತ ಶಾಸನಗಳ ಒಂದು ಆಧಾರ ಸಿಗತ್ತೆ. ಹಾಗೂ ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂತಹ ಅತ್ಯಂತ ಒಂದು ಉತ್ಕೃಷ್ಟವಾದ ಒಂದು ಶಿಲ್ಪಕಲೆ ಉಳ್ಳಂತಹ ಗುಡಿಗಳಲ್ಲಿ ಇದು ಕೂಡ ಒಂದು. ಇಲ್ಲಿನ ಇಲ್ಲಿ ಇದು ಕೂಡ ಒಂದು ತ್ರಿಕೂಟ ಮಾದರಿಯ ಗುಡಿ ಅಂತಲೇ ಕರೀತಾರೆ. ಹಾಗೂ ಈ ಒಂದು ಸ್ಥಳದಲ್ಲಿ ನೀವು ನೋಡಿದ್ರೆ ವೀರನಾರಾಯಣ ಇರ್ಬೋದು, ಯೋಗ ನರಸಿಂಹ ಇರ್ಬೋದು, ಗೋಪಾಲನ ಒಂದು ಮೂರ್ತಿಯನ್ನು ಕೂಡ ನಾವಿಲ್ಲಿ ನೋಡ್ತೀವಿ. ಇದು ಕೂಡ ಒಂದು ತ್ರಿಕೂಟಾಚಲ ಗುಡಿ. ಹಾಗಾಗಿ ಇವತ್ತಿಗೆ ನಾನು ಈ ಒಂದು ವೀರನಾರಾಯಣ ಟೆಂಪಲನ್ನು ನಿಮಗೆ ಸಂಪೂರ್ಣವಾಗಿ ತೋರಿಸಿ ಅದರ ಬಗ್ಗೆ ಸಾಕಷ್ಟು ವಿವರವನ್ನು ಈ ಒಂದು ವಿಡಿಯೋನಲ್ಲಿ ಒದಗಿಸ್ಕೊಡ್ತೀನಿ. ಸೊ ಈ ಒಂದು ಮಹಾಮಂಟಪವನ್ನು ನೋಡ್ಬೋದು, ಎಷ್ಟು ವಿಶಾಲವಾಗಿದೆ ಮಹಾಮಂಟಪ ಅಂತ. ಅದಕ್ಕೆ ನಾನು ಈಗಾಗಲೇ ಹೇಳದ್ನಲ್ಲ, ಈ ಒಂದು ಗುಡಿ ನಾವೇನು ನೋಡ್ತಾ ಇದ್ದೀವೋ ಇದು ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂಥ ಅತ್ಯಂತ ದೊಡ್ಡ ಗುಡಿಗಳಲ್ಲಿ ಇದು ಒಂದು ಅಂತ ಹೇಳಿದ್ದು ಇದೇ ಒಂದು ಕಾರಣಕ್ಕೆ. ಈ ಒಂದು ಮಹಾಮಂಟಪವೇ ಇದಕ್ಕೊಂದು ಸಾಕ್ಷಿ. ಇಲ್ಲಿ ಹಾಕಿರೋ ಒಂದೊಂದು ಕಂಬಗಳು ನೋಡ್ಬೋದು, ಎಷ್ಟೊಂದು ದೊಡ್ಡ ದೊಡ್ಡ ಕಂಬಗಳನ್ನ ಹಾಕಿದ್ದಾರೆ ಅಂತ. ಈ ಒಂದು ದೇಗುಲದ ಒಂದು ಮಹಾಮಂಟಪ ಅಂತ ನಾವೇನಿದ್ದೀವೋ ಆ ಸ್ಥಳದಲ್ಲಿ ಒಂದು ಶಾಸನ ಇದೆ. ಈ ಶಾಸನದ ಪಾಠವನ್ನು ಒಮ್ಮೆ ಓದ್ತೀನಿ ಹಾಗೂ ಇದರ ಅರ್ಥ ಏನು ಅಂತ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಈ ಶಾಸನ ಬಂದು Chikmagalur ಜಿಲ್ಲೆಯ ಕಡೂರು ತಾಲೂಕಿನಲ್ಲಿರುವಂಥ ನೂರ ಎಪ್ಪತ್ತೆರಡನೇ ಶಾಸನ. ಹಾಗೂ ಇದನ್ನು ಹೊರಡಿಸಿರೋದು ಒಂದು ಸಾವಿರದ ಆರುನೂರ ಒಂಬತ್ತನೇ ಎ ಡಿ, ಅಂದರೆ ಕ್ರಿಸ್ತ ಶಕದ ಒಂದು ಶಾಸನ. ಈ ಶಾಸನದ ಸ್ಟಾರ್ಟಿಂಗಲ್ಲಿ ಏನು ಹೇಳ್ತಾರೆ ಅಂದರೆ, ಶ್ರೀ ಕೇಶವಾಯ ನಮಃ ನಮಸ್ತುಂಗ ಶಿರಶುಂಬಿ ಚಂದ್ರ ಚಾಮರ ಚಾರವೇ ತ್ರೈಲೋಕ್ಯ ನಗರಾರಂದ ಮೂಲಸ್ತಂಭ ಶಂಭವೇ ಸ್ವಸ್ತಿ ಶ್ರೀ ಜಯಾಭ್ಯುದಯ ಶಾಲಿವಾಹನ ಶಕ ವರ್ಷಗಳು ಒಂದು ಸಾವಿರದ ಐನೂರ ಮೂವತ್ತೊಂದನೇ ವರ್ಷ ವರ್ತಮಾನ ಸೌಮ್ಯ ಸಂವತ್ಸರದ ಫಾಲ್ಗುಣ ಶುಕ್ಷು ಐದು ಶನಿವಾರಲು ಶ್ರೀಮದೆ ತುಂಬೆ ನಾರಾಯಣ ಸ್ವಾಮಿಯ ಶ್ರೀಪಾದ ಸೇವಕರಾದ ಆತ್ರೇಯ ಗೋತ್ರದ ಸೂತ್ರದ ಶ್ರೀ ಮನ್ಮನ್ ಮಹಾಮಂಡಲೇಶ್ವರ ಕಟಾರಿಯ, ಆಮೇಲೆ ಕಟ್ಟಾಗಿದೆ, ದಪನಾದ ರಾಜಯ್ಯ ನಮಗೆ ತಿರುವೆಂಗಳ, ಅದಾದ್ಮೇಲೆ ಮತ್ತೆ ಕಟ್ಟಾಗಿದೆ, ನು ಬೆಳವಾಡಿಯ ಸ್ಥಳಕ್ಕೆ ಸಲುವತಿ. ಹೀಗೆ ಅಂದರೆ ಈ ಒಂದು ಶಾಸನ ಒಟ್ಟಾರೆ ಏನು ಹೇಳುತ್ತೆ ಅಂದರೆ, ಇಲ್ಲಿ ರಾಜಯ್ಯನ ಮಗನಾದಂಥ ತಿರುವೆಂಗಳಯ್ಯ ಅನ್ನೋನು ಇಲ್ಲೇ ಸಮೀಪದಲ್ಲಿರುವ ತಿಮ್ಮಾಪುರವನ್ನು ಬೆಳವಳಿ ಸ್ಥಳ ಅಥವಾ ವೀರನಾರಾಯಣಗೋಸ್ಕರ ತಿಮ್ಮಾಪುರ ಅನ್ನೋ ಒಂದು ಗ್ರಾಮವನ್ನು ಉಂಬಳಿಯಾಗಿ ಬಿಟ್ಟನಂತೆ. ಅಂದರೆ ಆ ಒಂದು ಪೂಜಾ ಕಾರ್ಯಗಳು ಈ ಒಂದು ವೀರನಾರಾಯಣ ದೇಗುಲದಲ್ಲಿ ನಡೀಲಿ ಅನ್ನೋ ಒಂದು ಕಾರಣಕ್ಕೆ ತಿಮ್ಮಾಪುರದಲ್ಲಿ ಬಂದಂತಹ ಒಟ್ಟಾರೆ ತೆರಿಗೆ ಎಲ್ಲ ಈ ಒಂದು ಗುಡಿಗೆ ಕೊಟ್ಟಿದ್ದಾನೆ ಅನ್ನೋದು ಈ ಒಂದು ಶಾಸನದ ಅರ್ಥ ಆಗಿರುತ್ತೆ. ದೇಗುಲದ ಮುಖಮಂಟಪ ಅಂತ ನಾವೇನು ನೋಡ್ತೀವೋ, ಮುಖಮಂಟಪಕ್ಕೆ ನಾವು ಪ್ರವೇಶ ಪ ಪಡೆಯೋ ಮುನ್ನವೇ ಈ ಎರಡು ಆನೆಗಳ ಒಂದು ಬೃಹತ್ ಗಾತ್ರದ ಎರಡು ಆನೆಗಳನ್ನು ಕೂಡ ಇಟ್ಟಿದ್ದಾರೆ. ಸೊ ಈ ಒಂದು ಹೊರಬಿತ್ತಿನಲ್ಲಿ ನೀವು ನೋಡಿದ್ರೆ ಸುಮಾರು ಏಳು ಪಟ್ಟಿಕೆಗಳಿದೆ. ಅದರಲ್ಲಿ ಈ ಒಂದು ಪಟ್ಟಿಕೆನಲ್ಲಿ ನೀವು ನೋಡ್ಬೋದು ಸಿಂಹ ಇರ್ಬೋದು, ಇದು ಮರಕೋತಿ ಆಟದ ಒಂದು ಉಬ್ಬು ಶಿಲ್ಪ ಇದು. ಇದೇ ಥರ ನೀವು ಮುಂದುವರೆದು ನೋಡಿದ್ರೆ ಸಾಕಷ್ಟು ಬೇರೆ ಬೇರೆ ಪ್ರಕಾರದ ಉಬ್ಬು ಶಿಲ್ಪ ಇದೆ. ಅದರಲ್ಲೂ ಪ್ರಮುಖವಾಗಿ ಇದು ಗೋವರ್ಧನಗಿರಿದು ಒಂದು ಪ್ರಸಂಗ. ಇಲ್ಲಿ ಕೃಷ್ಣ ಕೊಳಲುತ್ತಾ ಇರೋದು, ಅವನ ಕೊಳಲಿನ ಒಂದು ನಾದಕ್ಕೆ ಏನು ಹಸುಗಳೇನಿದ್ವೋ ಅವರೆಲ್ಲ ತಲೆಬಾಗಿ ಬಂದಿರೋವಂಥದ್ದು. ಹೀಗೆ ಬೇರೆ ಬೇರೆ ಪ್ರಸಂಗಗಳ ಒಂದು ಉಬ್ಬು ಶಿಲ್ಪವನ್ನು ಈ ಪಟ್ಟಿಕೆಯಲ್ಲಿ ಕೆತ್ತಿದ್ದಾರೆ. ಇದ್ರ ಜೊತೆಗೆ ನೀವು ಕೆಳಗಡೆ ನೋಡಿದ್ರೆ ಗೋಪುರ ಅಥವಾ ಶಿಖರಗಳ ಒಂದು ಶೈಲಿಯನ್ನು ನೀವು ನೋಡ್ಬೋದು. ಇದು ನಾಗರ ಉತ್ತರ ಭಾರತದ ಶೈಲಿ ಆದರೆ ಇದ್ರ ಪಕ್ಕ ನೀವು ನೋಡ್ಬೋದು ಇದು ನಮ್ಮ ದಕ್ಷಿಣ ಭಾರತದ್ದು ಶೈಲಿ ಕೂಡ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ನೋಡ್ಬೋದು ಅಮಲಕ ಕೂಡ ಕೆತ್ತಿದ್ದಾರೆ ನೋಡಿ. ಇದು ಈ ಅಮಲಕ ಬಂದು ಸಾಧಾರಣವಾಗಿ ಉತ್ತರ ಭಾರತದ ಒಂದು ಶಿಖರಗಳೇನಿರುತ್ತೋ ಆ ಶಿಖರಗಳಲ್ಲಿ ಕಂಡುಬರುತ್ತೆ. ಸೊ ಹಾಗಾಗಿ ಇದು ವೇಸರ ಮತ್ತು ದ್ರಾವಿಡ ಅಥವಾ karnataka ದ್ರಾವಿಡ ಅಂತ ನಾವೇನು ಕರಿಬೋದೋ ಆ ಎರಡೂ ಶೈಲಿಗಳ ಒಂದು ಶಿಖರಗಳನ್ನು ಹೊರ ಭಿತ್ತಿನಲ್ಲಿ ಕೆತ್ತಿದ್ದಾರೆ. ಏನು ಭಿತ್ತಿ ಶಿಲ್ಪ ಅಂತ ನಾವೇನು ಕರಿತೀವೋ ಆ ಭಿತ್ತಿನಲ್ಲಿ ನೀವು ನೋಡ್ಬೋದು ಈ ಭಾಗದಲ್ಲಿ ಒಂದು ಗರುಡ ಇದ್ದಾನೆ. ಇದ್ರ ಜೊತೆ ನೀವು ನೋಡಿದ್ರೆ ವಿಷ್ಣುವಿನ ಬೇರೆ ಬೇರೆ ಫಾರ್ಮ್ಸ್ಗಳಾದಂಥ ಜನಾರ್ದನ ಇರ್ಬೋದು, ನಾರಾಯಣ ಇರ್ಬೋದು, ಹೀಗೆ ಬೇರೆ ಬೇರೆ ಒಂದು ಫಾರ್ಮ್ಸ್ನ ಇಲ್ಲಿ ಕೆತ್ತಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ವಾಮನನ ಒಂದು ಉಬ್ಬು ಶಿಲ್ಪ. ಹಾಗೆ ಮುಂದುವರೆದ್ರೆ ನಿಮಗೆ ಚಾಮರಧಾರಿಣಿಯರ ಒಂದು ಉಬ್ಬು ಶಿಲ್ಪ ಕೂಡ ಇಲ್ಲಿ ಕಂಡುಬರುತ್ತೆ. ಹಿಂದೆ ಈ ಒಂದು ಹೊಯ್ಸಳರ ಕಾಲದಲ್ಲಿ ಇದು ಬಹುಶಃ ಬಂದು ಬುದ್ಧನ ಒಂದು ಉಬ್ಬು ಶಿಲ್ಪ ಇರಬೇಕು. ಈ ಬುದ್ಧನನ್ನು ಕೂಡ ವೈದಿಕ ಧರ್ಮದ ಒಂದು ದೇವರು, ಅದರಲ್ಲೂ ಕೂಡ ವಿಷ್ಣುವಿನ ಒಂದು ಅವತಾರ ಅಂತ ಹಿಂದೆ ನಂಬ್ಕೊಂಡು ಬಂದಿರೋ ಸಾಧ್ಯತೆಗಳು ಇದೆ. ಅದಕ್ಕೆ ಪೂರಕವಾಗಿ ನಿಮಗೆ ಒಂದು ವಿಶೇಷವಾಗಿ ಒಂದು ಉಬ್ಬು ಶಿಲ್ಪ ಕಂಡುಬರುತ್ತೆ. ಇಲ್ಲಿ ವೇಣುಗೋಪಾಲನ ಒಂದು ಉಬ್ಬು ಶಿಲ್ಪ ಕೂಡ ಇದೆ ಇಲ್ಲಿ. ಸೊ ಹಾಗೆ ಮುಂದುವರೆದ್ರೆ ನೀವು ನಿಮ್ಗಿಲ್ಲಿ ಕಾಳಿಂಗ ಮರ್ದನ ಅಂತ ನಾವೇನು ಕರಿತೀವೋ ಆ ಕಾಳಿಂಗ ಮರ್ದನದ ಒಂದು ವಿಶೇಷವಾದ ಉಬ್ಬು ಶಿಲ್ಪದ ಪಕ್ಕದಲ್ಲೇ ನಿಮಗೆ ಗರುಡನ ಒಂದು ಉಬ್ಬು ಶಿಲ್ಪ ಇದೆ. ಬಹುಶಃ ಈ ಗರುಡನನ್ನ ಇಷ್ಟೊಂದು ಡಾಮಿನೆಂಟಾಗಿ ಬೇರೆ ಗುಡಿಗಳಲ್ಲಷ್ಟು ಕೆತ್ತಿರೋದು ನಾನು ನೋಡಿಲ್ಲ. ಈ ಒಂದು ಇದರಲ್ಲಿ ಭಿತ್ತಿ ಶಿಲ್ಪದಲ್ಲಿ ತುಂಬ ಚೆನ್ನಾಗಿ ಗರುಡನ ಒಂದು ಉಬ್ಬು ಶಿಲ್ಪ ಮೂಡಿ ಬಂದಿದೆ. ಇನ್ನು ಶಿಖರವನ್ನು ನೀವೇನಾದ್ರು ನೋಡಿದ್ರೆ ಈ ಒಂದು ವೇಸರ ಮಾದರಿಯ ಶಿಖರಗಳು ಅಂತ ಯಾವ ಏನು ಕರಿತೀವೋ ನಮ್ಮ ಹೊಯ್ಸಳರ ಕಾಲದಲ್ಲಿ ಅಭಿವೃದ್ಧಿ ಆಗಿತ್ತೋ ಆ ಒಂದು ವೇಸರ ಮಾದರಿಯ ಒಂದು ಶಿಖರ ಈ ಒಂದು ಭಾಗದಲ್ಲಿ ಕಂಡುಬರುತ್ತೆ. ಮತ್ತು ಪ್ರತಿಯೊಂದು ಹಂತದಲ್ಲೂ ನಿಮಗೆ ಕೀರ್ತಿಮುಖದ ರಚನೆ ಕೂಡ ಇಲ್ಲಿ ಮೂಡಿ ಬಂದಿದೆ. ಇದು ಕೂಡ ಒಂದು ಸ್ಟಾರ್ ಶೇಪ್ಡ್, ಅಂದರೆ ನಕ್ಷತ್ರದ ಆಕಾರದಲ್ಲಿರುವಂತಹ ಒಂದು ಗುಡಿಯಾಗಿರೋ ಕಾರಣ ಈ ಹೊರಭಿತ್ತಿನಲ್ಲಿ ನಿಮಗೆ ಹೆಚ್ಚಿನ ಒಂದು ಶಿಲ್ಪಗಳ ಒಂದು ಜೋಡಣೆ ಕೂಡ ಆಗಿದೆ. ಮತ್ತು ಆ ಭಾಗಕ್ಕೂ ನೀವು ಈ ಭಾಗಕ್ಕೂ ಹೋಲಿಕೆ ಮಾಡಿದ್ರೆ, ನೀವು ಆ ಭಾಗದಲ್ಲಿ ಹೊರಭಿತ್ತಿ ಏನಿದೆಯೋ ಹೊರಭಿತ್ತಿನ ಶಿಲ್ಪಗಳ ಒಂದು ದಟ್ಟಣೆ ಜಾಸ್ತಿ ಇದ್ದರೆ, ಈ ಭಾಗದಲ್ಲಿ ನಿಮಗೆ ಹೊರಭಿತ್ತಿನಲ್ಲಿ ಏನೂ ಇಲ್ಲ. ಹಾಗಾಗಿ ಇದು ಕೂಡ ಏನು ಅಂದರೆ ಒಂದೇ ರಾಜರ ಕಾಲದ ಅವಧಿಯಲ್ಲಿ ಆಗಿ ಬಂದಿಲ್ಲ, ಅಂದರೆ ಇದನ್ನು ಕಟ್ಟಿಲ್ಲ ಅನ್ನೋದು ಕೂಡ ಗೊತ್ತಾಗತ್ತೆ. ಇದು ಬೇರೆ ಬೇರೆ ಒಂದು ಕಾಲದಲ್ಲಿ ಕಟ್ಟಿರೋ ಕಾರಣ ಬಂದು ಇದು ಬಹುಶಃ ಮೂಲ ಸ್ವರೂಪದಲ್ಲಿ ಈ ರೀತಿ ಇತ್ತು ಅನ್ಸುತ್ತೆ ಗುಡಿ. ಈ ರೀತಿ ಇದ್ದ ಕಾರಣ ಬಂದು ಮುಂದೆ ಅದು ಅಡಿಷನ್, ಆ ಕಡೆ ನೀವು ನಾವೇನು ನೋಡ್ಕೊಂಡ್ ಬಂದ್ವಲ್ಲ ಅವೆಲ್ಲ ಬಂದು ಅಡಿಷನ್ ಆಗಿರಬೇಕು, ಮುಂದೆ ಬಂದು ಸೇರ್ಪಡೆ ಆಗಿರುವಂತಹ ಒಂದು ಗುಡಿ ಅಂತ ಕಂಡುಬರುತ್ತೆ. ಇದು ನೋಡೋದು ಇದೊಂದು ಶಿಖರ ನಿಮ್ಗೆ ಕಾಣುತ್ತೆ. ಹಾಗೆ ನೀವು ಎಡಗಡೆಗೆ ನೋಡಿದ್ರೆ ಅಲ್ಲೊಂದು ಶಿಖರ ಕಾಣಿಸ್ತಾ ಇದೆ. ಸೊ ಎಷ್ಟು ದೂರ ಇದೆ ನೋಡಿ, ಒಂದು ಗರ್ಭಗುಡಿಗೂ ಮತ್ತೊಂದು ಗರ್ಭಗುಡಿಗೂ ಎಷ್ಟು ದೂರ ಇದೆ. ಇನ್ನು ಮಧ್ಯದಲ್ಲಿ ಬೇರೆ ಮಹಾಮಂಟಪ ಬೇರೆ ಇದೆ. ಇನ್ನು ನನಗೆ ತಿಳಿದ ಮಾಹಿತಿ ಪ್ರಕಾರ ಇದು ಸುಮಾರು ನೂರ ಎಂಟು ಅಥವಾ ನೂರ ಮೂರು ಅಡಿಯ ಒಂದು ಮಹಾಮಂಟಪ, ತುಂಬ ವಿಶಾಲವಾದ ಮಹಾಮಂಟಪ ಇದು. ಸೊ ಹಾಗಾಗಿ ನಾನು ಹೇಳಿದ್ದು karnataka ದಲ್ಲಿ ಕಟ್ಟಿರುವಂತಹ ತುಂಬ ದೊಡ್ಡ ಹೊಯ್ಸಳರ ಗುಡಿಗಳಲ್ಲಿ ಇದು ಕೂಡ ಒಂದು ಅಂತ. kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.